ನಮಸ್ಕಾರ, ನನ್ನ ಹೆಸರು ರಮೇಶ್ ಎಂ, ಶಿಕ್ಷಕರು, ಶೃಂಗಾರ ತೋಟ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವಂತೆ ಎಲ್ಲ ಗುರುವರ್ಯರನ್ನು ನೆನೆಸ್ಕೊಳ್ತಾ ಈ ಒಂದು ಸೂರ್ಯ ಫೌಂಡೇಶನ್ ರಿಜಿಸ್ಟರ್ ಬೆಂಗಳೂರು, ಶಿಕ್ಷಕರ ಪ್ರತಿಭಾ ಪರಿಷತ್ ರಿಜಿಸ್ಟರ್ ಮೈಸೂರು ಇವರ ಸಹಭಾಗಿತ್ವದಲ್ಲಿ ಆಸಕ್ತ ಶಿಕ್ಷಕರುಗಳಿಗೆ ಮತ್ತು ಪೋಷಕರಿಗೆ 22/4/2024ರಿಂದನೇ ಒಂದು ಭಾಷಣ ಕಲೆ ತರಬೇತಿಯನ್ನು ಮಾತೆಂಬುದು ಜ್ಯೋತಿರ್ಲಿಂಗ ಶೀರ್ಷಿಕೆಯಡಿಯಲ್ಲಿ ಭಾಷಣ ಕಲೆ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ತರಬೇತಿಯ ಒಂದು ಹಿಮ್ಮಾಹಿತಿಯನ್ನು ನೀಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನು ಅಂತಂದರೆ, ನಾವು ಸಹಿತ ಈ ಒಂದು ತರಬೇತಿಗೆ ಸೇರೋದಕ್ಕಿಂತ ಮುಂಚಿತವಾಗಿ ಶಾಲೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ನಿರೂಪಣೆಯನ್ನು ಮಾಡ್ತಾ ಇದ್ದೆ, ಆಮೇಲೆ ಭಾಷಣವನ್ನು ಮಾಡ್ತಾ ಇದ್ದೆ. ನಮ್ಮ ಭಾಷಣ ಹೆಂಗಿತ್ತು ಅಂತಂದರೆ ಭಾಳ ಭಯದಿಂದ ಕೂಡಿತ್ತು. ನೇರವಾಗಿ ವಿಷಯವನ್ನು ಮುಟ್ಟಿಸಬೇಕು ಅನ್ನುವಂಥ ಕಾತುರತೆಯಿಂದ ನಾವು ವಿಷಯವನ್ನು ಮುಟ್ಟಿಸುವಂಥ ಕೆಲಸ ಇತ್ತು. ಆದರೆ ಈ ಒಂದು ತರಬೇತಿಗೆ ಸೇರಿದ ಮೇಲೆ ಅದರ ವಿಧಿವಿಧಾನಗಳನ್ನು ತಿಳ್ಕೊಂಡಿವಿ. ಅಂತ ಒಬ್ಬ ಅಪ್ರತಿಮ ವಾಗ್ಮಿಗಳನ್ನು ಕರೆಸ್ತಾ ಇದ್ರು ಈ ತರಬೇತಿಗಳಲ್ಲಿ. ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಶ್ರೀಮತಿ ಸತ್ಯವತಿ ಮೇಡಮ್ ಇರ್ಬೋದು, ನಾಗರಾಜ್ ಬಿಜಿಗ್ನಳ್ಳಿ ಸರ್. ನಾಗರಾಜ್ ಬಿಜಿಗ್ನಳ್ಳಿ ಸರ್ ಹೇಳಬೇಕು ಅಂತಂದ್ರೆ ಅವರು ಅಪ್ರತಿಮ ವಾಗ್ಮಿಗಳು. ಅವರು ಎಕ್ಸ್ಪ್ರೆಸ್ ರೀತಿಯಲ್ಲಿ ಪ್ರಾರಂಭ ಮಾಡಿದ್ರು ಅಂದ್ರೆ ಕೊನೆಯವರೆಗೆ ನಿಲ್ಲಿಸ್ತಾ ಇದ್ದಿಲ್ಲ. ಅವರು ಎಲ್ಲರನ್ನ ತಮ್ಮ ಕಡೆಗೆ ಸೆಳೆದಿಟ್ಟುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಹಾಗೆಯೇ ಮೈಸೂರಿನ ಚಂದ್ರಶೇಖರ್ ಸರ್ ಇರ್ಬೋದು, ಮಂಗಳೂರಿನ ಪೂರ್ವೇಶ್ ಸರ್ ಇರ್ಬೋದು, ಇಂಥವ್ರನ್ನೆಲ್ಲ ಕರೆಸಿ ಈ ಒಂದು ಭಾಷಣ ಕಲೆಯ ತರಬೇತಿಯ ಬಗ್ಗೆ ವಿಶೇಷವಾದಂತಹ ಅಂಶಗಳನ್ನು ನಮಗೆ ಹೇಳ್ತಾ ಇದ್ರು. ವೇದಿಕೆಯ ಭಯ ಹೋಗಲಾಡಿಸೋದು ಹೆಂಗೆ, ನಮ್ಮ ಧ್ವನಿ ಏರಿಳಿತ ಹೆಂಗೆ, ಮೈಕನ್ನು ಬಳಸುವಂಥದ್ದು ಹೆಂಗೆ, ಒಬ್ಬ ಭಾಷಣಕಾರರಿಗಿರುವಂಥ ಗುಣಲಕ್ಷಣಗಳೇನು, ಅವನು ಯಾವ್ಯಾವ ಕರ್ತವ್ಯಗಳನ್ನ ನಿರ್ವಹಿಸಬೇಕು, ವೇದಿಕೆ ಸಿದ್ಧತೆಯನ್ನು ಹೆಂಗೆ ಮಾಡ್ಕೋಬೇಕು, ಹಲವಾರು ಅಂಶಗಳನ್ನು ಮಾಡ್ತಾ ಇದ್ದು. ಅದರ ಜೊತೆಗೆ ನಮ್ಮ ಸತೀಶ್ ಸರ್ ಒಬ್ಬ ಉತ್ತಮವಾಗಿರ್ತಕ್ಕಂಥ ಒಬ್ಬ ಭಾಷಣಕಾರರೌದು, ವಾಗ್ಮಿಗಳೌದು, ತಾಳ್ಮೆಗೆ ಪ್ರತಿರೂಪ ಅವರು. ಸಮಯ ಪ್ರಜ್ಞೆ ಅಂದ್ರೆ ಸಮಯ ಪ್ರಜ್ಞೆ, ಸಮಯ ಅಂದ್ರೆ ಸಮಯ, 7 ಗಂಟೆ ಅಂದ್ರೆ 7 ಗಂಟೆಗೆ ಅಟೆಂಡ್ ಆಗ್ತಕ್ಕಂಥವ್ರು ಅಂತ ಒಬ್ಬ ಹಲವಾರು ಅಂಶಗಳನ್ನು ಹೇಳ್ತಾ ಆಸೆ ಪ್ರಜ್ಞೆ ಮೂಡಿಸುವಂಥದ್ದಿರ್ಬೋದು, ಕಥೆಗಳನ್ನು ಹೇಳುವಂಥದ್ದಿರ್ಬೋದು, ಇಂಥೆಲ್ಲ ಅಂಶಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ರು. ಹಾಗೆಯೇ ನಮಗೆ ಹಲವಾರು ಟಾಸ್ಕ್ಗಳನ್ನು ಕೊಡ್ತಾ ಇದ್ರು, ಅಸೈನ್ಮೆಂಟ್ಗಳನ್ನು ಕೊಡ್ತಾ ಇದ್ರು. ಅವು ಹೆಂಗಿದ್ವು ಅಂತಂದರೆ ಹಲವಾರು ಚಿತ್ರಗಳು ನಮ್ಮನ್ನು ಚಿಂತಾಕ್ರಾಂತರನ್ನಾಗಿ ಮಾಡ್ತಾ ಇದ್ವು, ಆ ಮೆದುಳಿಗೆ ಮೇವನ್ನು ಕೊಡುವಂಥ ಅಂಶಗಳಿದ್ವು. ಅಂಥ ಒಂದು ಅಂಶಗಳನ್ನು ರೂಢಿಸಿಕೊಳ್ಳುವಂಥ ಕೆಲಸವನ್ನು ನಾವು ಇವತ್ತಿನ ದಿವಸ ಮಾಡಿದ್ವಿ ಸ್ನೇಹಿತರೆ. ಹಂಗಾಗಿ ಇನ್ನೊಬ್ಬ ಪ್ರಮುಖವಾದಂಥ ವ್ಯಕ್ತಿ ನಮ್ಮ ಪ್ರತಿಭಾ ಪರಿಷತ್ತಿನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಸರ್ ಅವರು ಏನು ಅಂತಂದರೆ A to Z ಸೂತ್ರಗಳಿಗೆ ಹೆಸರುವಾಸಿಯಾಗಿರುವಂಥವ್ರು. ಅವರೊಬ್ಬ ಚಿಂತಕ, ವಾಗ್ಮಿ, ಸಿದ್ಧತೆ ಮತ್ತು ಬದ್ಧತೆ, ಕಾರ್ಯಕ್ಷಮತೆಗೆ ಹೆಸರುವಾಸಿಯಾಗಿರುವಂಥವರು. ನಾನು ಬೆಳೆದಲ್ಲದೆ ತನ್ನೊಂದಿಗೆ ಇನ್ನೊಬ್ಬರನ್ನು, ಇನ್ನೂ ಉಳಿದಂಥವ್ರನ್ನ ಬೆಳೆಸಬೇಕನ್ನುವಂಥ ಆಶಾವಾದದೊಂದಿಗೆ ಅವರೊಂದು ಹಂಬಲವನ್ನು ಇಟ್ಟುಕೊಂಡಿರ್ತಾರೆ. ಏನು ಅಂತಂದರೆ ಒಂದು ಕಿರುಹೊತ್ತಿಗೆಯನ್ನು ರಚನೆ ಮಾಡಿ ಅದನ್ನು ಇಡೀ ರಾಜ್ಯಕ್ಕೆ ಮುಟ್ಟಿಸಬೇಕು ಅನ್ನುವಂಥದ್ದನ್ನು. ಅದಕ್ಕಾಗಿಯೇ ನಮ್ಮ ನಾಡಿನ ಪ್ರಸಿದ್ಧ ಸಾಹಿತಿಗಳನ್ನು ಕರೆಸಿಕೊಂಡು ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥವ್ರು ಹೇಳಬೇಕು ಅಂತಂದರೆ ಸಾಹಿತಿಗಳು, ಲೇಖಕರು, ಕವಿಗಳಾಗಿರ್ತಕ್ಕಂಥ ಪ್ರಮುಖವಾಗಿ ಡಾಕ್ಟರ್ ಮಾಧು ಪ್ರಸಾದ್ ಸರ್ ಇರ್ಬೋದು, ಆಮೇಲೆ MPM ಕೊಟ್ರಯ್ಯನವ್ರು ಇರ್ಬೋದು, ಶಕೀಲ್ ಸರ್ ಇರ್ಬೋದು, ನೀಲಾವರ್ ಸರ್ ಇಂಥವ್ರನ್ನ ಕರೆಸಿ ಈ ಒಂದು ಕೃತಿಗಳನ್ನು ರಚನೆ ಮಾಡುವಂಥ ವಿಧಾನಗಳು, ಬಗೆಗಳನ್ನು, ಪ್ರಕಾರಗಳನ್ನು ತಿಳಿಸಿ ನಮಗೆಲ್ಲ ಮಾರ್ಗದರ್ಶನ ನೀಡಿದ್ದಾರೆ. ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಸೂರ್ಯ ಫೌಂಡೇಶನ್ಗೆ, ಶಿಕ್ಷಕರ ಪ್ರತಿಭಾ ಪರಿಷತ್ತಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ.